Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಪರ್ಫೆಕ್ಟಾಗಿ ಸಾಬುದಾನ ಪಾಯಸ ಅಥವಾ sago kheer ಹೇಗೆ ಮಾಡೋದು ಅಂತ ನೋಡೋಣ. ಸಮಯ ತುಂಬ ಕಡಿಮೆ ಇದ್ದಾಗ, ಏನು ಮಾಡಬೇಕು ಅಂತ ಗೊತ್ತಾಗದೇ ಇದ್ದಾಗ, ಒಂದೇ ಥರದ ಪಾಯಸಗಳನ್ನು ಟೇಸ್ಟ್ ಮಾಡಿ ಬೇಜಾರಾದಾಗ ಈ ಪಾಯಸನ ಖಂಡಿತವಾಗ್ಲೂ ಟ್ರೈ ಮಾಡಿ ಸಿಕ್ಕಾಪಟ್ಟೆ ಇಷ್ಟಪಡ್ತೀರ. ಈ ಸಾಬುದಾನ ಪಾಯಸ ಮಾಡೋದಕ್ಕೆ ಮೊದಲಿಗೆ ನಾನು ಒನ್ ಫೋರ್ತ್ ಕಪ್ ಆಗುವಷ್ಟು, ಅಂದರೆ ಒಂದು ಪುಟ್ಟ ಕಪ್ ಆಗುವಷ್ಟು ಸಾಬುದಾನಿನ ತಗೊಂಡಿದ್ದೀನಿ. ತುಂಬ ಸಣ್ಣದಾಗಿರೋ ಸಾಬುದಾನ ಸಿಗುತ್ತೆ, ಅದನ್ನೇ ತಗೊಳ್ಳಿ, ಪಾಯಸಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾರ್ಮಲಾಗಿ ಸಿಗುವಂತಹ ದೊಡ್ಡ ದೊಡ್ಡ ಸಾಬುದಾನ ಅಷ್ಟೊಂದು ಚೆನ್ನಾಗಿರಲ್ಲ. ಇದನ್ನು ಒಂದು ಸಲ ಟ್ರೈ ಮಾಡಿದ್ರೆ ಪಾಯಸಕ್ಕೆ ನೀವು ಖಂಡಿತವಾಗ್ಲೂ ಯಾವಾಗಲೂ ಇದನ್ನೇ ತಗೊಂಡು ಬರ್ತೀರ. ಇದೇ ಸಾಬುದಾನನ ತಗೊಳ್ಳಿ, ಚೆನ್ನಾಗಾಗತ್ತೆ. ಇದೇ ಥರ ಇದಿಲ್ಲ ಅಂದರೆ ನಾರ್ಮಲ್ ಆಗಿರೋ ಸಾಬುದಾನಲ್ಲೂ ಕೂಡ ಪಾಯಸನ ಮಾಡ್ಕೋಬೋದು. ಈಗ ತೋರಿಸಿರೋಷ್ಟು ಸಾಬುದಾನನ ನಾನು ಐದೇ ಐದು ನಿಮಿಷ ನೀರಲ್ಲಿ ತೊಳೆದು ನೆನೆಸಿಟ್ಟಿದ್ದೀನಿ. ಒಂದು ಪುಟ್ಟ ಕಪ್ಪಲ್ಲಿ ನಾಲ್ಕರಿಂದ ಐದು ಜನ ತಿನ್ನೋಷ್ಟು ಪಾಯಸ ಆಗುತ್ತೆ. ನೋಡಿ, ಐದೇ ಐದು ನಿಮಿಷ ನೆನೆಸಿದ್ದೀನಿ, ಜಾಸ್ತಿ ಹೊತ್ತು ನೆನೆಸೋ ಅವಶ್ಯಕತೆ ಇಲ್ಲ. ಈಗ ನೆನೆಸಿರೋಂತಹ ಸಾಬುದಾನ ನೋಡಿ, ನಾನು ಐದೇ ಐದು ನಿಮಿಷ ನೆನೆಸಿದ್ದು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಥರ ಅದನ್ನು ಪ್ರೆಸ್ ಮಾಡಿದ್ರೂ ಕೂಡ ಅದು ಸಾಫ್ಟಾಗಿ ಒಡೆದೋಗ್ತಾ ಇಲ್ಲ, ಅಂದರೆ ಹೇಗಿತ್ತೋ ಹಾಗೇ ಇದೆ. ತುಂಬ ನೆನೆಸೋ ಅವಶ್ಯಕತೆ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಹೇಳಿದ್ದು, ಅಂದರೆ ಇನ್ಸ್ಟಂಟಾಗಿ ಮಾಡ್ಕೋಬಹುದು ಅಂತ. ನೆನೆಸಿರೋಂತಹ ಸಾಬುದಾನನ ಒಂದು ಸ್ಟ್ರೈನರಲ್ಲಿ ನೀರನ್ನೆಲ್ಲ ಬಸಿಯೋಕೆ ಇಡ್ತೀನಿ. ಈ ಥರ ಇದು ನೀರೆಲ್ಲ ಬಸಿದು ಬರೀ ಸಾಬುದಾನ ಮಾತ್ರ ಉಳ್ಕೋಬೇಕು. ನೀರಿನಂಶ ಕಂಪ್ಲೀಟಾಗಿ ಹೋಗೋವರೆಗೂ ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನಂತರ ನಾನಿಲ್ಲಿ ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಮೂರು ಚಮಚ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಮೂರು ಚಮಚ ತುಪ್ಪ ಸಾಕಾಗತ್ತೆ. ಬೇಕು ಅಂದರೆ ಇದಕ್ಕಿಂತ ಸ್ವಲ್ಪ ಕಮ್ಮಿನೂ ಬಳಸ್ಬೋದು. ನಂತರ ನಾನು ಈ ತುಪ್ಪಕ್ಕೆ ಸ್ವಲ್ಪ ಗೋಡಂಬಿ, ಸ್ವಲ್ಪ ಬಾದಾಮಿ ಮತ್ತು ಸ್ವಲ್ಪ ದ್ರಾಕ್ಷಿನ ಸೇರಿಸ್ತಾ ಇದ್ದೀನಿ. ಇಷ್ಟು ಅಷ್ಟು ಅಂತ ಇಲ್ಲ, ಇದೇ ಬೇಕು ಅದೇ ಬೇಕು ಅಂತಲೂ ಇಲ್ಲ. ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ತಿನ್ನೋವಾಗ ಸಿಗುತ್ತಲ್ಲ ಡ್ರೈ ಫ್ರೂಟ್ಸು, ಆವಾಗ ಪಾಯಸದ ಟೇಸ್ಟು ಡಬಲ್ ಅನಿಸುತ್ತೆ. ತುಪ್ಪದಲ್ಲಿ ಸೇರಿಸಿದ ನಂತರ ಈ ಎಲ್ಲ ಡ್ರೈ ಫ್ರೂಟ್ಸ್ನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕು. ತುಂಬ ಕಲರ್ ಚೇಂಜ್ ಆಗೋವರೆಗೂ ಬಾಡಿಸ್ಕೊಳಕ್ಕೆ ಹೋಗಬೇಡಿ. ಇವಾಗ ತೋರಿಸ್ತಾ ಇದ್ದೀನಲ್ಲ, ಇಷ್ಟಿದ್ರೆ ಸಾಕು. ಈಗ ಅದನ್ನು ಒಂದು ಪ್ಲೇಟಲ್ಲಿ ತೆಗೆದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನಂತರ ಅದೇ ತುಪ್ಪಕ್ಕೆ ನೀರನ್ನು ಬಸಿಯೋದಕ್ಕೆ ಇಟ್ಟಿದ್ವಲ್ಲ ಸಾಬುದಾನನ ಸೇರಿಸ್ತಾ ಇದ್ದೀನಿ.
ತುಪ್ಪದಲ್ಲಿ ಸಾಬುದಾನನ ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಹೈ ಫ್ಲೇಮಲ್ಲಿ ಫ್ರೈ ಮಾಡಿದ್ರೆ ತಳ ಹಿಡಿಯೋ ಚಾನ್ಸಸ್ ಜಾಸ್ತಿ. ಇದು ಸ್ವಲ್ಪ ತಳ ಹಿಡಿಯುತ್ತೆ, ಹಾಗಾಗಿ ಚೂರು ಕೈ ಬಿಡ್ದಂಗೆ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಎರಡು ಮೂರು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ನಾವು ಇದನ್ನು ಐದೇ ಐದು ನಿಮಿಷ ನೆನೆಸಿರ್ತೀವಿ. ನಂತರ ತುಪ್ಪದಲ್ಲಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡ ತಕ್ಷಣ ಕಂಪ್ಲೀಟಾಗಿ ಬೆಂದುಬಿಡುತ್ತೆ. ನಾವು ಇದನ್ನು ತುಂಬ ಹೊತ್ತು ಕುದಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಅದಕ್ಕಾಗಿ ನಾನು ಹೇಳಿದ್ದು ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ ಅಂತ. ನೋಡಿ, ಎಷ್ಟು ನಾವು ಪೇಷನ್ಸಿಂದ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತೀವೋ ಈ ಸಾಬುದಾನನ ಅಷ್ಟು ಪಾಯಸ ತುಂಬ ಚೆನ್ನಾಗಿ ಅನಿಸುತ್ತೆ. ಜೊತೆಗೆ ತುಪ್ಪದಲ್ಲಿ ಫ್ರೈ ಮಾಡ್ತಾ ಹೋದಂಗೆಲ್ಲ ಮುದ್ದೆ ಮುದ್ದೆ ಆಗ್ತಾ ಹೋಗುತ್ತೆ. ಅಂದರೆ ಕಂಪ್ಲೀಟಾಗಿ ಬೆಂದ ನಂತರ ಅದು ಮುದ್ದೆ ಥರ ಆಗುತ್ತೆ. ಮುದ್ದೆ ಆಯಿತು ಅಂತ ಭಯ ಪಡೋಕ್ಕೆ ಹೋಗಬೇಡಿ, ಏನೂ ಪ್ರಾಬ್ಲಮ್ ಇಲ್ಲ. ಎಷ್ಟಾದರೂ ಮುದ್ದೆ ಆಗಲಿ ಆರಾಮಾಗಿ ಒಂದು ಎರಡು ಮೂರು ನಿಮಿಷ ಇದನ್ನು ಫ್ರೈ ಮಾಡಿಕೊಂಡು ತಗೊಳ್ಳಿ. ಇವಾಗ ನೋಡಿ, ಇದು ಆಗಿದೆ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟು ಸಾಬುದಾನ ಬೆಂದಿದೆ. ನಾವು ಆಮೇಲೆ ತುಂಬ ಹೊತ್ತು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನಾನು ಯಾವ ಕಪ್ಪಲ್ಲಿ ಸಾಬುದಾನ ತಗೊಂಡಿದ್ನೋ ಆ ಕಪ್ಪಲ್ಲಿ ಮೂರು ಕಪ್ಪಷ್ಟು ನೀರನ್ನು ಸೇರಿಸ್ತೀನಿ. ಮೊದಲಿಗೆ ಒಂದು ಕಪ್ಪಷ್ಟು ನೀರನ್ನು ಸೇರಿಸಿ ಗಂಟನ್ನೆಲ್ಲ ನೀಟಾಗಿ ಒಡೆಯೋ ಥರ ಮಿಕ್ಸ್ ಮಾಡಿದ ನಂತರ ಇನ್ನೆರಡು ಕಪ್ಪಷ್ಟು ನೀರನ್ನು ಹಾಕಿ ಕುದಿಸ್ಕೊಳ್ತೀನಿ. ಈ ಥರ ಮುಂಚೆನೇ ನೀರು ಹಾಕಿ ಕುದಿಸ್ಕೊಳ್ಳೋದ್ರಿಂದ ಪಾಯಸ ಇಡೀ ದಿನ ಇಟ್ಟರೂ ಕೂಡ ಗಟ್ಟಿಯಾಗಲ್ಲ, ಪರ್ಫೆಕ್ಟಾಗಿರುತ್ತೆ. ಇವಾಗ ಇದ್ರ ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಹೈ ಫ್ಲೇಮಲ್ಲಿ ಒಂದೇ ಒಂದು ನಿಮಿಷ ಬೇಯಿಸ್ಕೊಳ್ತೀನಿ, ಸಾಕು ಅಷ್ಟೇ. ಇವಾಗ ನೋಡಿ, ಒಂದು ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ಹುಷಾರು, ತಳ ಹಿಡಿಯೋದಕ್ಕೆ ಬಿಡಬೇಡಿ. ಇವಾಗ ಲಿಡ್ನ ಓಪನ್ ಮಾಡಿದ ನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಾಬುದಾನ ಕಂಪ್ಲೀಟಾಗಿ ಬೆಂದಿದೆ. ಇನ್ನೂ ಇದನ್ನು ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅಂದರೆ ತುಂಬ ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಂತರ ನಾಲ್ಕು ಏಲಕ್ಕಿನ ಜಜ್ಜಿ ಪುಡಿ ಮಾಡಿ ಸಿಪ್ಪೆ ಸಮೇತ ಸೇರಿಸ್ತಾ ಇದ್ದೀನಿ. ನಂತರ ಸ್ವಲ್ಪ ಕಲರ್ಗೋಸ್ಕರ ಚೆನ್ನಾಗಿರುತ್ತೆ ಅಂತ ಕೇಸರಿ ದಳನ ಸೇರಿಸ್ತಾ ಇದ್ದೀನಿ. ಕೇಸರಿ ದಳ ಇಲ್ಲಿ ಆಪ್ಷನಲ್ಲು, ಹಾಕಿದ್ರೆ ಚೆನ್ನಾಗಿರುತ್ತೆ, ಕಲರ್ ಕೂಡ ಬರುತ್ತೆ. ನೋಡಿ, ಕೇಸರಿ ದಳ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಕಲರ್ ಕೂಡ ಚೇಂಜ್ ಆಯಿತು. ಲೈಟಾಗಿ ಯೆಲ್ಲೋ ಕಲರ್ ಇರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ. ಆನಂತರ ಸಕ್ಕರೆನೂ ಕೂಡ ಈಗಲೇ ಸೇರಿಸ್ಬೇಕು. ಯಾವ ಕಪ್ಪಲ್ಲಿ ಸಾಬುದಾನ ತಗೊಂಡಿದ್ನೋ ಆ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಇದು ಪರ್ಫೆಕ್ಟಾಗಿರುತ್ತೆ. ಜಾಸ್ತಿ ಬೇಕು ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕಿ, ನಾವು ಕಮ್ಮಿ ಸಕ್ಕರೆ ತಿಂತೀವಿ ಅಂದರೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಕ್ಕರೆ ಕಂಪ್ಲೀಟಾಗಿ ಕರಗಬೇಕು. ಈ ಥರ ನಾವು ಮುಂಚೆನೇ ಸಕ್ಕರೆನ ಹಾಕೋದ್ರಿಂದ ಅಲ್ಲಿಗೆ ಸಾಬುದಾನ ಬೇಯೋದು ಸ್ಟಾಪ್ ಆಗಿಬಿಡುತ್ತೆ. ಇದಕ್ಕಿಂತ ಜಾಸ್ತಿ ಸಾಬುದಾನ ಬೆಂದರೆ ಪಾಯಸ ಗಟ್ಟಿ ಆಗುತ್ತೆ. ಸೊ ಮುಂಚೆನೇ ಸಕ್ಕರೆ ಹಾಕಿಬಿಟ್ರೆ ಸಾಬುದಾನ ಬೇಯೋದು ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ. ನಂತರ ನಾನಿಲ್ಲಿ ಹಾಲನ್ನು ಬಿಸಿ ಹಾಕೋದಕ್ಕೆ ಇಟ್ಟಿದ್ದೆ. ತಣ್ಣದಿರೋಂತಹ ಹಾಲನ್ನು ಬಳಸಬೇಡಿ, ಈ ಥರ ಬಿಸಿ ಮಾಡಿನೇ ಹಾಲನ್ನು ಪಾಯಸಕ್ಕೆ ಸೇರಿಸಿ. ತ್ರೀ ಹಂಡ್ರೆಡ್ ಎಮ್ ಎಲ್ ಆಗುವಷ್ಟು, ಅಂದಾಜು ತ್ರೀ ಹಂಡ್ರೆಡ್ ಎಮ್ ಎಲ್ ಆಗುವಷ್ಟು ಹಾಲಿದೆ. ಜಾಸ್ತಿ ಹಾಲು ಬೇಕಿಲ್ಲ ಅಂದರೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಕಮ್ಮಿ ಹಾಲು ಹಾಕಿ ಕೂಡ ಈ ಪಾಯಸ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಟ್ ಬಾಕಿ ಪ್ರೊಸೀಜರೆಲ್ಲ ಹಾಗೆ ಮಾಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾವು ಪಾಯಸನ ಕುದಿಸಿದ್ದೀವಿ, ಅಂದರೆ ಸಾಬುದಾನನ ಕುದಿಸಿದ್ದೀವಿ. ಹಾಲು ಕೂಡ ಚೆನ್ನಾಗಿ ಕುದ್ದಿದೆ, ಬಿಸಿ ಬಿಸಿಯಾಗಿರೋ ಹಾಲನ್ನು ಹಾಕಿದ್ದೀವಿ. ಈಗ ನಾವು ಇದನ್ನು ತುಂಬ ಹೊತ್ತು ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬರೀ ಒಂದು ನಿಮಿಷ ಕುದಿಸಿದ್ರೆ ಸಾಕು. ಹಾಲು ಹಾಕಿದ ನಂತರ ಒಂದೇ ಒಂದು ನಿಮಿಷ ಅದು ಸೆಟ್ ಆಗೋವರೆಗೂ ಒಂದು ನಿಮಿಷ ಕುದಿಸಿದ್ರೆ ಸಾಕು. ನಂತರ ಏಲಕ್ಕಿ ಸಿಪ್ಪೆ ಸಮೇತ ಏಲಕ್ಕಿ ಪುಡಿನ ಹಾಕಿದ್ನಲ್ವ, ಈಗ ಏಲಕ್ಕಿ ಎಲ್ಲ ಚೆನ್ನಾಗಿ ಬೆಂದು ಅದರದ್ದು ಫ್ಲೇವರು ಬಿಟ್ಕೊಂಡಿರತ್ತೆ. ಈ ಟೈಮಲ್ಲಿ ಏಲಕ್ಕಿ ಸಿಪ್ಪೆನ ತೆಗೆದು ಬಿಸಾಕ್ಬಿಡಿ, ಬೇಡ. ಈಗ ಚೆನ್ನಾಗಿ ಕುದಿಸ್ಕೋಬೇಕು, ಒಂದು ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ. ಇವಾಗ ನೋಡಿ, ಇದು ಆಗಿದೆ. ಗ್ಯಾಸ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ನ ಆಫ್ ಮಾಡ್ಕೊಂಡ ನಂತರನೇ ಫ್ರೈ ಮಾಡಿಟ್ಕೊಂಡಿದ್ದಂತಹ ಡ್ರೈ ಫ್ರೂಟ್ಸ್ನ ಸೇರಿಸ್ತಾ ಇದ್ದೀನಿ. ಮುಂಚೆನೇ ಡ್ರೈ ಫ್ರೂಟ್ಸ್ನ ಸೇರಿಸೋದ್ರಿಂದ ಅದೆಲ್ಲ ಸಾಫ್ಟ್ ಆಗಿಬಿಡುತ್ತೆ. ಬಾದಾಮ್ ಮತ್ತು ಗೋಡಂಬಿ ಕ್ರಿಸ್ಪಿಯಾಗಿದ್ರೇ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನು ಗ್ಯಾಸ್ನ ಆಫ್ ಮಾಡಿದ ನಂತರನೇ ಡ್ರೈ ಫ್ರೂಟ್ಸ್ನ ಸೇರಿಸಿದ್ದು. ಜೊತೆಗೆ ಒಣದ್ರಾಕ್ಷಿ ಹುಳಿ ಬಿಟ್ಕೊಂಡು ಮಧ್ಯದಲ್ಲಿ ಪಾಯಸ ಒಡೆದೋಗೋ ಚಾನ್ಸಸ್ಸು ಇರುತ್ತೆ, ಹಾಗಾಗಿ ಡ್ರೈ ಫ್ರೂಟ್ಸ್ನ ಕೊನೆಯಲ್ಲೇ ಸೇರಿಸಿ. ಇವಾಗ ನೋಡಿ, ಸೂಪರ್ ಆಗಿರೋಂತಹ sabudana kheer ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಗೆ ಕುಡಿಬಹುದು ಅಥವಾ ಚಪಾತಿ ಜೊತೆಗೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ. Bye friends.